ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಬಹಳ ವಿಶೇಷವಾಗಿರುವಂತಹ ಅಕ್ಟೋಬರ್ ಇಪ್ಪತ್ತೈದು ಶನಿವಾರ. ನಾಳೆಯ ಒಂದು ಶನಿವಾರದಿಂದ ಈ ರಾಶಿಯವರಿಗೆ ಭಾರಿ ಅದೃಷ್ಟ. ನಾಳೆಯ ಅಕ್ಟೋಬರ್ ಇಪ್ಪತ್ತೈದು ಭಯಂಕರ ಶನಿವಾರ ಶನಿದೇವನ ಕೃಪೆಯಿಂದ ಏಳು ರಾಶಿಯವರಿಗೆ ದುಡ್ಡಿನ ಸುರಿಮಳೆ. ಈ ಶನಿವಾರ ಅಕ್ಟೋಬರ್ ಇಪ್ಪತ್ತೈದು ಸಾಮಾನ್ಯ ದಿನವಲ್ಲ, ಇದು ಶನಿದೇವನ ವಿಶೇಷವಾದ ದಿನ. ಶನಿಗ್ರಹ ತನ್ನ ನೈಜ ಸ್ಥಾನದಲ್ಲಿ ಶಕ್ತಿ ಪ್ರದರ್ಶಿಸುವ ಕ್ಷಣ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಶನಿ ಕರ್ಮ ಫಲದಾತ. ಯಾರು ಶ್ರಮಿಸುತ್ತಾರೆ, ಯಾರು ಧೈರ್ಯದಿಂದ ನಡೆದುಕೊಂಡಿದ್ದಾರೆ ಅವರ ಜೀವನದಲ್ಲಿ ಈ ಶನಿವಾರ ಅದ್ಭುತವಾದ ಬದಲಾವಣೆಯನ್ನು ತರಲಿದೆ. ಈ ದಿನ ಶನಿದೇವನ ಸಂಪೂರ್ಣವಾದ ದೃಷ್ಟಿ ಮಕರ, ಕುಂಭ, ತುಲಾ, ಸಿಂಹ, ಮೇಷ, ಮಿಥುನ ಮತ್ತು ಧನಸ್ಸು ರಾಶಿಗಳ ಮೇಲೆ ಬೀಳುತ್ತಿದೆ. ಈ ಏಳು ರಾಶಿಯವರ ಮೇಲೆ ದುಡ್ಡಿನ ಸುರಿಮಳೆ, ಅದೃಷ್ಟದ ಬೆಳಕು ಮತ್ತು ಪ್ರಗತಿಯ ದಾರಿ ತೆರೆದುಕೊಳ್ಳುತ್ತದೆ. ನಾವು ಈಗ ಒಂದೊಂದಾಗಿ ನೋಡೋಣ ಶನಿದೇವ ಯಾವ ರೀತಿಯ ಕೃಪಕಟಾಕ್ಷವನ್ನ, ಸುರಿಮಳೆಯನ್ನ ಈ ರಾಶಿಯವರ ಮೇಲೆ ಸುರಿಸುತ್ತಾನೆ, ಯಾವೆಲ್ಲ ಅದೃಷ್ಟವನ್ನ ಈ ರಾಶಿಯವರು ಬರಮಾಡ್ಕೊಳ್ತಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಶನಿದೇವರ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮಕರ ರಾಶಿಯವರು ಶನಿದೇವನ ಸ್ವಂತ ಮನೆಯವರು. ಈ ಶನಿವಾರ ಶನಿದೇವ ನಿಮ್ಮ ಮೇಲೆ ವಿಶೇಷ ಕರುಣೆಯನ್ನು ತೋರಿಸುತ್ತಿದ್ದಾನೆ. ವಿಶೇಷವಾಗಿ ಹಣಕಾಸಿನ ವ್ಯವಹಾರದಲ್ಲಿ ಅಪೇಕ್ಷಿತವಾದ ಲಾಭ, ಎಲ್ಲ ರೀತಿಯ ಹಳೆಯ ಬಾಕಿ ಹಣ ಮರಳಿ ಬರುವ ಸಾಧ್ಯತೆ, ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಕೈಗೆ ಸಿಗುತ್ತದೆ. ಒಂದು ಮಾತು ನೆನಪಿಡಿ, ಶನಿದೇವ ಒಲಿದರೆ ಯಾರೂ ತಡೆಯಲು ಸಾಧ್ಯವಿಲ್ಲ. ಸಂಜೆಯ ವೇಳೆಗೆ ನಿನ್ನ ಮನಸ್ಸನ್ನು ಹಗುರವಾಗಿಸುತ್ತಾ ಹೋಗುತ್ತೆ. ನಿಮ್ಮ ಕೆಲಸಕ್ಕೆ ಗುರುವಿನ ಬಲವು ಗುರುತಿಸಲು ಸಾಧ್ಯವಾಗ್ತಾ ಹೋಗುತ್ತೆ. ಶನಿದೇವನ ಆಶೀರ್ವಾದ, ಸತತ ಧನಾಗಮನ, ಹೊಸ ಸಂಪಾದನೆ ಸೃಷ್ಟಿಯಾಗುತ್ತೆ. ಈ ಒಂದು ಸಂದರ್ಭ ನೀವು ಮಾಡಬೇಕಾದ ಪರಿಹಾರ, ಶನಿವಾರ ಕಪ್ಪು ಎಳ್ಳು ಮತ್ತು ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಬೇಕು. ಕುಂಭ ರಾಶಿಯವರು ಸಹ ಶನಿದೇವನ ಅಧೀನದಲ್ಲಿರುವಂಥವರು. ನಾಳೆ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆ, ಬೆಳವಣಿಗೆ ಸಂಭವಿಸಬಹುದು. ಹಣಕಾಸಿನ ಹೂಡಿಕೆ ಮಾಡಿದವರು ಅದರ ಫಲ ನಾಳೆಯಿಂದ ಕಂಡುಕೊಳ್ಳಬಹುದು. ಹಳೆಯ ಕಷ್ಟಗಳು ದೂರವಾಗುತ್ತವೆ. ಸ್ನೇಹಿತರ ಸಹಾಯದಿಂದ ಹೊಸ ಹಣಕಾಸಿನ ಮಾರ್ಗ ತೆರೆದುಕೊಳ್ಳಬಹುದು. ಶನಿವಾರದ ದಿನ ಶನಿದೇವನ ಆಶೀರ್ವಾದ ಹೊಸ ಆದಾಯದ ಮೂಲಗಳನ್ನು ಸೃಷ್ಟಿ ಮಾಡ್ಕೊಳ್ತೀರಾ. ಎಲ್ಲ ಕಾರ್ಯದಲ್ಲೂ ಕೂಡ ಜಯ ಅನ್ನೋದು ಸಿಗುತ್ತೆ. ಈ ರಾಶಿಯವರು ಮಾಡಬೇಕಾದ ಪರಿಹಾರ, ಕಾಗೆಗಳಿಗೆ ಎಳ್ಳಿನ ಹುರಿದ ಅಕ್ಕಿ ಉಂಡೆಗಳನ್ನು ಕೊಡಬೇಕಾಗುತ್ತೆ. ಕಳೆದ ಕೆಲವು ತಿಂಗಳ ಕಷ್ಟದ ಬಳಿಕ ನಾಳೆ ತುಲಾ ರಾಶಿಯವರಿಗೆ ಧನೋದಯದ ಮುನ್ಸೂಚನೆ. ಸರ್ಕಾರಿ ಕೆಲಸ, ಹೂಡಿಕೆ ಅಥವಾ ಉದ್ಯೋಗದಲ್ಲಿ ಬದಲಾವಣೆ, ಎಲ್ಲೆಡೆ ಶನಿದೇವನ ಕೃಪೆ ಇರುತ್ತದೆ. ಯಾರೂ ನಿಮ್ಮನ್ನು ತಡೆಯಲು ಸಾಧ್ಯ ಇಲ್ಲ. ಅವರೇ ನಾಳೆ ನಿಮ್ಮ ಸಹಾಯಕ್ಕೆ ಬರ್ತಾರೆ. ನಿಮ್ಮನ್ನು ತಡೆದಿರುವಂತಹ ವ್ಯಕ್ತಿಗಳೇ ಸಹಾಯ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ನಿಧಾನವಾಗಿ ಮಾಯವಾಗುತ್ತೆ. ಶನಿದೇವನ ಆಶೀರ್ವಾದ ಬ್ಯಾಂಕ್ ಖಾತೆಯಲ್ಲಿ ಅಚ್ಚರಿಯ ಹಣವನ್ನು ಪಡೆದುಕೊಳ್ಳುವಂತೆ ಮಾಡ್ತಾ ಹೋಗುತ್ತೆ.
ಈ ರಾಶಿಯವರು ಮಾಡಬೇಕಾದಂತಹ ಪರಿಹಾರ ಅಂದರೆ ಹನುಮಂತ ದೇವರಿಗೆ ತೈಲಾಭಿಷೇಕವನ್ನು ಮಾಡಿಸೋದು ಉತ್ತಮ. ಸಿಂಹ ರಾಶಿಯವರು ಶನಿಯ ದೃಷ್ಟಿಗೆ ಅಲ್ಪ ಭಯ ಹೊಂದಿರಬಹುದು, ಆದರೆ ನಾಳೆ ಅದು ಕೃಪೆಯ ರೂಪವನ್ನು ಪರಿಗಣಿಸುತ್ತೆ. ಹಣಕಾಸಿನ ಪ್ರಯತ್ನಗಳು ಯಶಸ್ವಿಯಾಗ್ತವೆ. ಒಬ್ಬ ಪ್ರಭಾವಿ ವ್ಯಕ್ತಿಯಿಂದ ನೆರವು ದೊರೆಯುತ್ತದೆ. ಅದು ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸಬಹುದು. ಹೂಡಿಕೆ, ವ್ಯಾಪಾರ, ಲಾಟರಿ, ಆನ್ಲೈನ್ ಆದಾಯ ಎಲ್ಲೆಡೆ ಬಾಗಿಲು ತೆರೆದುಕೊಳ್ಳುತ್ತೆ. ಶನಿದೇವನ ಆಶೀರ್ವಾದದಿಂದ ಅಸಾಧಾರಣವಾದ ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ರಾಶಿಯವರು ಮಾಡಬೇಕಾದ ಪರಿಹಾರ ಶನಿವಾರ ಹನುಮಂತನ ಚಿತ್ರದ ಮುಂದೆ ಹನ್ನೊಂದು ಬಾರಿ ಶನಿ ಕವಚವನ್ನು ಪಠಿಸಬೇಕಾಗುತ್ತೆ. ನೀವು ಕಳೆದ ಎಲ್ಲ ದಿನಗಳಲ್ಲಿ ತುಂಬ ಶ್ರಮ ಪಟ್ಟಿದ್ದೀರಾ. ಈಗ ಶನಿದೇವರು ಅದರ ಫಲವನ್ನು ನೀಡ್ತಾರೆ. ಹೊಸ ಕೆಲಸ, ವ್ಯಾಪಾರ ಅಥವಾ ವೃತ್ತಿ ಮಾರ್ಗದಲ್ಲಿ ಅದ್ಭುತವಾದ ಉನ್ನತಿ, ಹಣಕಾಸಿನ ಒತ್ತಡ ಕಡಿಮೆಯಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಈ ರಾಶಿಯವರಿಗೆ ಅದೃಷ್ಟ ಇನ್ನು ಮುಂದೆ ದುಪ್ಪಟ್ಟಾಗುವ ಸಾಧ್ಯತೆ ಇದ್ದು, ಶನಿದೇವನ ಆಶೀರ್ವಾದ, ಹಳೆಯ ಸಾಲಗಳು ತೀರಿಕೆ, ಹೊಸ ಆದಾಯ. ಇವರು ಮಾಡಬೇಕಾದ ಪರಿಹಾರ ಶನಿವಾರ ರಾತ್ರಿ ಕಪ್ಪು ಬಟ್ಟೆಯಲ್ಲಿ ಉಪ್ಪನ್ನು ಇಟ್ಟು ನದಿಗೆ ಬಿಡಬೇಕಾಗುತ್ತೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ನಾಳೆ ಅದೃಷ್ಟದ ಮಹಾಬಾಗಿಲು ತೆಗೆದುಕೊಳ್ಳುತ್ತೆ. ಅದೃಷ್ಟದ ಸ್ಫೋಟವನ್ನು ಅನುಭವಿಸಲಿದ್ದಾರೆ. ಹೊಸ ಹಣಕಾಸಿನ ಒಪ್ಪಂದಗಳು, ಹೊಸ ಗ್ರಾಹಕರು ಅಥವಾ ಹಳೆಯ ಹೂಡಿಕೆಗಳ ಫಲ. ಶನಿದೇವರು ನಿಮಗೆ ಉತ್ತಮವಾದ ಬುದ್ಧಿಯನ್ನು ಬೆಳಗಿಸ್ತಾನೆ. ಯಾವ ನಿರ್ಧಾರ ಮಾಡಿದರೂ ಕೂಡ ಲಾಭವಾಗ್ತಾ ಹೋಗುತ್ತೆ. ಶನಿದೇವನ ಆಶೀರ್ವಾದದಿಂದ ಧನ ಸಂಪತ್ತು, ಹೊಸ ವಾಹನ ಅಥವಾ ಆಸ್ತಿಯ ಲಾಭವಿದೆ. ನೀವು ಮಾಡಬೇಕಾದ ಪರಿಹಾರ ಇವರು ಮಾಡಬೇಕಾದ ಪರಿಹಾರ ಅಂದರೆ ಹನುಮಾನ್ ಚಾಲೀಸನ್ನ ಪಠಿಸೋದು ಉತ್ತಮ ಅಂತ ಹೇಳಲಾಗುತ್ತೆ. ಶನಿದೇವರನ್ನ ಪ್ರಾರ್ಥಿಸೋದ್ರಿಂದ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ಧನಸ್ಸು ರಾಶಿಯವರು ಶನಿಯ ಸಾಡೆ ಸಾತಿ ದಾಟುತ್ತಿರುವ ಸಮಯ ಇದರ ಇದ್ದರೂ ಕೂಡ ನಾಳೆ ಶನಿ ಕೃಪೆಯಿಂದ ಬೆಳಕು ತರುತ್ತಾನೆ. ಅಪೇಕ್ಷಿತವಾಗಿ ಇರದ ಸ್ಥಳದಿಂದ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸದಲ್ಲಿ ಉನ್ನತಿ ಅಥವಾ ಬೋನಸ್ ಸಿಗಬಹುದು. ಆಧ್ಯಾತ್ಮಿಕವಾಗಿ ಮನಸ್ಸು ಶಾಂತವಾಗಿರುತ್ತೆ. ಶನಿದೇವನ ಆಶೀರ್ವಾದದ ಜೊತೆಗೆ ಹಣದ ಒಂದು ವಿಶೇಷವಾದ ಶಾಂತಿ ಕೂಡ ದೊರೀತಾ ಹೋಗುತ್ತೆ. ನೀವು ಮಾಡಬೇಕಾದ ಪರಿಹಾರ ಅಂದರೆ ಶನಿದೇವನ ಮಂದಿರದಲ್ಲಿ ಎಳ್ಳು ಎಣ್ಣೆ ದೀಪವನ್ನು ಹಚ್ಚಬೇಕು. ಇದರಿಂದಾಗಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಅಂತಿಮವಾಗಿ ನಾಳೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕಿನ ಶನಿವಾರ ಶನಿದೇವನ ಶಕ್ತಿ ಅತ್ಯಂತ ಪ್ರಬಲ. ಯಾರು ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಾರೋ, ಧರ್ಮ ಮಾರ್ಗದಲ್ಲಿರುತ್ತಾರೋ ಅವರ ಜೀವನದಲ್ಲಿ ದುಡ್ಡಿನ ಸುರಿಮಳೆ ಖಚಿತ. ಆದರೆ ನೆನಪಿಡಿ, ಶನಿ ಯಾವಾಗಲೂ ಸತ್ಯ, ಶ್ರಮ ಮತ್ತು ಶಾಂತಿಯ ಮಾರ್ಗದಲ್ಲಿರ್ತಾನೆ. ಅಂಥವರನ್ನ ಮಾತ್ರ ಆಶೀರ್ವದಿಸುತ್ತಾನೆ. ಈ ಶನಿವಾರ ಬೆಳಿಗ್ಗೆ ಕಪ್ಪು ಬಟ್ಟೆ ಧರಿಸಿ ಶನಿ ದೇವಸ್ಥಾನಕ್ಕೆ ಹೋಗಿ ಶನಿದೇವನ ಮಂತ್ರವನ್ನ ತಪ್ಪದೇ ಉಚ್ಚರಿಸಿ ನಿಮ್ಮ ಎಲ್ಲ ಕಷ್ಟಗಳಿಂದ ಪಾರಾಗ್ತೀರಾ. ನೆಮ್ಮದಿಯ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಒಮ್ಮೆ ಶನಿದೇವನ ಆಶೀರ್ವಾದ ಒಬ್ಬ ವ್ಯಕ್ತಿಯ ಮೇಲೆ ಬಿದ್ದರೆ ಅವನು ಎಂಥದೇ ಕಡು ಬಡತನದಲ್ಲಿದ್ದರೂ ಕೂಡ ದೊಡ್ಡ ಶ್ರೀಮಂತಿಕೆಯನ್ನು ಅನುಭವಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಒಂದು ವಿಶೇಷವಾದ ಶನಿದೇವನ ಶನಿವಾರದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸಂ ಶನೇಶ್ವರಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.